ಬಹುಶಃ ಅಂತ ಅಪ್ಪ ಬಹುಶಃ ಸಾಯುವಲ್ಲಿವರೆಗೂ ಅವನಿಗೆ ಕ್ಯಾನ್ಸರ್ ಇದೆ ಅಂತ ನಾವು ಯಾರಿಗೂ ಗೊತ್ತು ಮಾಡಿಲ್ಲ. ಅಲ್ಲಿ ಭಾಳಷ್ಟು ಸಫರ್ ಆದ. ಆ ನೋವಿನಲ್ಲಿ ನಾವು ಒದ್ದಾಡಿದ್ದು ನೋಡಿದರೆ ನಮಗೆ ಈಗ ಅನಿಸ್ತದೆ ಅದು ಆ ಪ್ರಾಸ್ಟೇಟ್ ಕ್ಯಾನ್ಸರ್ ಯಾರಿಗೂ ಬೇಡ, ಅದು ಅಂಥ ಪರಮ ಕ್ರೂರ ಕ್ಯಾನ್ಸರ್ ಅಂತ ಅನ್ಸ್ಬಿಡ್ತು ನನಗೆ. ಫಸ್ಟ್ ಒಂದು ಕಾಲು ಹೋಯ್ತು, ನೀವು ಮುಟ್ಟಿದ್ರೂ ಗೊತ್ತಾಗೋದಿಲ್ಲ ಆ ಮಟ್ಟಿಗೆ. ಆಮೇಲೆ ಮತ್ತೊಂದು ತಿಂಗಳ ಒಂದೂವರೆ ತಿಂಗಳ ಬಿಟ್ಟು ಇನ್ನೊಂದು ಕಾಲು ಹೋಗೋದು, ಆಮೇಲೆ ಹೊಟ್ಟೆ ಭಾಗ ನಿಧಾನಕ್ಕೆ ಮ್ಯಾಲೆ ಬರ್ತಾ ಬರ್ತಾ ಪ್ರಾಸ್ಟೇಟ್ ಕ್ಯಾನ್ಸರ್ ಅನ್ನೋದು ಬೋನ್ ಕ್ಯಾನ್ಸರ್ ಆಯಿತು. ಎರಡು ವರ್ಷ ಅದು ಹಸೆ ಮೇಲೆ ನರಳಾಟ ಇದೆಯಲ್ಲ, ಅದು ಸಾಧ್ಯನೇ ಇಲ್ಲ ನೋಡಲಿಕ್ಕೆ. ಹಾಗಾಗಿ ನಾನು ಕಂಡು ಕಂಡು ದೇವರಿಗೆ, ಮನೆ ದೇವರಿಗೆ ಒಟ್ಟಕ್ಕೂ ಆದಷ್ಟು ಬೇಗ ನನ್ನ ಅಪ್ಪನ ಕರ್ಕೊಂಡು ಹೋಗು, ನನ್ನ ಹತ್ರ ಇನ್ನೂ ಸಾಧ್ಯ ಇಲ್ಲ, ಅದು ನೋಡಲಿಕ್ಕೂ ಸಾಧ್ಯ ಇಲ್ಲ, ನನ್ನ ಹತ್ರ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅದು ಡಾಕ್ಟ್ರ್ ಹೇಳಿದರು, ನೀವು ಒಂದು ಕೆಲಸ ಮಾಡಿ, ಈ ನಿಮ್ಮ ಹತ್ರ ಅವು ನೋವು ತ ನೋಡ್ಲಿಕ್ಕಾಗೋದಿಲ್ಲ ಆದರೆ ಹಾರ್ಟಿನ ಗುಳಿಗೆ ಬಿಟ್ಬಿಡಿ, ಬ್ಯಾಗ್ ಹೋಗ್ತಾರೆ ಅವರು. ಈ ಸಂಗೀತ ಬಿಟ್ಟರೆ ನಾವು KalabaghGovindaHegde ಮಕ್ಕಳೇ ಬಿಟ್ಟರೆ ಬಾಕಿ ಯಾರೂ ಅಲ್ಲ. ಖಂಡಿತವಾಗಿಯೂ ನಾವು ಈ ಸಾದಾ ಜೀರೋನೇ ಸಂಗೀತ ಒಂದು ಇದೆ, ನಾವು ಬಚಾವ್ ಹಾಕ್ಕೊಂಡಿದ್ದೇವೆ. ಅದಕ್ಕೆ ನಮ್ಮ ಇವತ್ತು ನಾವು ಒಂಬತ್ತು ಜನ ನಾವು ನಾವು ಏನಾದ್ರು ಜೀವನ ಮಾಡ್ತಾ ಇದ್ದೇವೆ ಅಂತಂದ್ರೆ ನಾವು ಸಂಗೀತದಿಂದಲೇ. ಒಂದು ದಿವಸ ಏನಾಗಿದೆ, ಮಳೆಗಾಲ, ನಾನು ರಾತ್ರಿ ಹನ್ನೆರಡುವರೆ ಒಂದು ಗಂಟೆಗೆ ಪ್ರಾಕ್ಟೀಸ್ ಮುಗಿಸ್ಕೊಂಡಿದ್ದೇನೆ. ವಿಪರೀತ ಮಳೆ, ವಿಪರೀತ ಮಳೆ ಅಂದ್ರೆ ಸರ್ ನಮಗೆ ಹಿಂಗೆ ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಮಳೆ.
ಗೊತ್ತಾಯ್ತು.
ಶಶಿಕಲನ ಅಪ್ಪ ಏನಂದರು, ಸುರೇಶ್ ಭಟ್ರು, ಶ್ರೀಧರ ನೀನು ಬೆಳಿಗ್ಗೆ ಹೋಗು, ಈಗ ರಾತ್ರಿ ಇಷ್ಟು ಮಾಡಿ ಹೋಯ್ತಾ ಇದೆ, ಬೇಡ ಈಗ ಹೋಗೋದು ಅಂತಂದರು.
ಹ್ಞೂ
ನನಗೆ ಬೆಳಿಗ್ಗೆ ಎದ್ದು ಮತ್ತೆ ಬರಬೇಕಲ್ಲ, ಇಲ್ಲಿ ಕೊಟ್ಟಿಗೆ ಕೆಲಸ ಇದೆ, ಮತ್ತು ದನ ಕರೆಯೋದು ಇದೆ, ಐದೂವರೆ ಆರು ಗಂಟೆಗೆ ಎದ್ದು ಮತ್ತೆ ಅದೇ ಬರುತ್ತೆ, ಸುಮ್ಮನೆ ಮತ್ತೆ ಅಲ್ಲಿ ಬೆಳಗ್ಗೆ ಅಷ್ಟು ಮುಂಚೆ ಎದ್ಕೊಂಡು ಬರೋದು ಇಲ್ಲ, ನಾನು ರಾತ್ರಿ ಹೋಗಿ ಮಲಗ್ಬಿಡ್ತೇನೆ, ಒಂದು ಸ್ವಲ್ಪ ಹೆಚ್ಚು ಏಳಲಿಕ್ಕೆ ಹೆಚ್ಚು ಕಡಿಮೆ ಆದರೂ ತೊಂದರೆ ಇಲ್ಲ, ನಂಗೆ ಆಗ್ತದೆ ಅಂದೆ. ಬಂದ್ಬಿಟ್ಟೆ. ಬಂದು ಸರಲ್ಲಿ ನಿಮ್ಗೆ ದೇವತೆ ಕೆರೆ ಅಂತ ಒಂದಿದೆ ಅಲ್ಲಿ, ಚಂದವ್ರು ಈ ಕಡೆ ಬಂದಮೇಲೆ ನೌಲ್ಗೋಣ ಕ್ರಾಸ್ ಹತ್ರ ಒಂದು ದೇವತೆ ಕೆರೆ ಅಂತಿದೆ.
ಹ್ಞೂ
ಒಂದು ಕಡೆ ಕೆರೆ, ಇನ್ನೊಂದು ಕಡೆ ಹಳ್ಳ, ಮಧ್ಯ ರೋಡು, ನೀರು ಫುಲ್ ತುಂಬ ಹರಿತಾ ಇದೆ, ರೋಡ್ ಕಾಣಿಸೋದಿಲ್ಲ. ಒಂದೇ M I T full tyre ಕ ಕಂತುವಷ್ಟು ನೀರಿದೆ, ಮುಳುಗುವಷ್ಟು ನೀರಿದೆ. ಆವಾಗ ಕಂಗಲ್ಲ ಅದೇ ನಂಗೆ ಅಲ್ಲಿವರೆಗೂ ನಂಗೆ ಹೆದರ್ಕೊಳ್ಳಿಲ್ಲ. ಅಂಥ ಮಳೆಯಲ್ಲೂ ನಾ ಬೆವರಿದ್ದೇನೆ ಅವತ್ತು.
ಹ್ಞೂ ಹ್ಞೂ
ಒಂದು ವೇಳೆ ಇಲ್ಲಿ ಗಾಡಿ ಬಂದು ಬಿತ್ತು ಏನೋ ಆಯಿತು ಹೇಳಾದರೆ ಮುಂದೆ ನನ್ನ ಗತಿ ಹೇಳಿ ನಡ್ಕೊಂಡೇ ಬರ್ಬೇಕು. ನಾ ಮತ್ತೆ ಒಂದು ಏಳೆಂಟು ಕಿಲೋಮೀಟ್ರ್ ಆಗ್ತದೆ ನಂಗೆ ಮನೆ ಬಂದು ಮುಟ್ಟುವಲ್ಲಿವರೆಗೆ. ಹೆಚ್ಚು ಕಡಿಮೆ ನಾ ಮನೆಗೆ ಬಂದು ಮುಟ್ಟುವಲ್ಲಿವರೆಗೆ ಬೆಳಗ ಹೋಗ್ತದೆ.
ಹ್ಞೂ
ಏನಾಗೋದಿದ್ರು ಆಗಲೇ ಅಂದೆ, ದೇವರೇ ಅಂದೆ, ಹಾರಿಸಿದ್ದೆ ನೀರಲ್ಲಿ. ಏನೋ ದೇವ್ರ ಕಣ್ಣು ಹೊಡೆದ, ಆಚೆ ಈಚೆ ದಾಟ್ ಬಂದಿದೆ. ಮತ್ತು ಒಂದು ಚೂರು ಸ್ಲಿಪ್ ಆಯಿತು ಅಂದ್ರೆ ಸರ್ ನಾನು ಹೊಳೆಯಲ್ಲಿ ಬಡ್ಕೊಂಡು ಹೋಗ್ತಾನೆ.
ಗ್ಯಾರಂಟಿ. ಮತ್ತು ಮಳೆಗಾಲದಲ್ಲಿ ರಾತ್ರಿ ಗೊತ್ತೋಗೋದು ಎಷ್ಟು ನೀರಿದೆ, ಏನು ಕತೆ, ಎಷ್ಟು ರಭಸ ಇದೆ.
ರಾತ್ರಿ ಗೊತ್ತೂ ಹೋಗೋದಿಲ್ಲ, ಯಾ ಎಂತೂ ಎಂತೂ ಗೊತ್ತ ಎಲ್ಲಿ ಎಂತೂ ಗೊತ್ತಾಗೋದಿಲ್ಲ, ಏನೂ ಗೊತ್ತಾಗೋದಿಲ್ಲ, ರೋಡು ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಏನೋ ಅದು ದೇವ್ರು ಬಚಾವ್ ಮಾಡ್ದ. ಚೆ ಬಂದು ಮುಟ್ಟದವ ಸೀದಾ ಮನೆಗೆ ಬಂದೆ. ಅಪ್ಪಂಗೆ ಎಚ್ಚರಿತ್ತು, ಅವ್ನು ಬರೋಕಾಯ್ತಿದ್ದ, ನಾ ಬರೋದೆ. ಅವಾಗ ಅವಾಗೆಂತೂ ಹೇಳಿಲ್ಲ. ಸರಿ ಹ್ಞೂ ಅಂದ. ಅಂದರೆ ಎಚ್ಚರಿದೆ ಹೇಳಿ ಪಕ್ಕ ಗೊತ್ತಾಯಿತು, ಹಾಂ ಇದೆ ಅಷ್ಟು ಬೆಳಿಗ್ಗೆ ಇದೆ ನನಗೆ, ನಾನು ಅಂದ ಪ್ರಿಪೇರ್ ಹಾಕ್ಕೊಂಡಿದ್ದೆ, ಇದು ಬೆಳಿಗ್ಗೆ ಏನೋ ಇದೆ ಇದು. ಬೆಳಿಗ್ಗೆ ಎದ್ದ ತಕ್ಷಣ ಬೈಲಿಕ್ಕೆ ಶುರು ಮಾಡ್ದ. ನಿನಗೇನು ಮನುಷ್ಯನ ಮರವ ನೀನು, ನಿನಗೇನು ಬೈದು ಬುದ್ಧಿಗಿದೆಯಾ, ಈ ರಾತ್ರಿಗಟ್ಟು ಈ ಮಳೆಯಲ್ಲಿ ಎಲ್ಲರೂ ಏನಾರು ಗಾಡ ಹಾಳಾಯ್ತು ಅದ್ರ ಗತಿ ಯಾರು, ತಲಸರಿ ಇದೆಯಾ ನಿನಗೆ, ಬೆಳಿಗ್ಗೆ ಎದ್ದು ಬರಬಾರ್ದ, ಅಷ್ಟರೊಳಗೆ ಎಂತ ಹೋಗ್ತಿತ್ತು ಅಲ್ಲಿ ನಿದ್ದೆ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಬಂದರೆ. ಒಂದೆಷ್ಟು ಮಂತ್ರಾಕ್ಷತೆ ಬಿತ್ತು ಅವತ್ತು. ಆಮೇಲೆ ನಾನು ಏನೋ ಪ್ರಾಕ್ಟೀಸ್ ಮಾಡೋದಿದ್ರು, ಪ್ರಾಕ್ಟೀಸ್ ಮಾಡ್ಕೊಂಡು ರಾತ್ರಿ ಅಲ್ಲಿ ಮಲ್ಕೊಂಡು ಬೆಳಿಗ್ಗೆ ಐದುವರೆಗೆ ಎದ್ದು ಮನೆಗೆ ಬರ್ತಾಯಿದ್ದೆ. ಅದಕ್ಕೂ ನಂತರ ಒಂದೇ ಒಂದು ದಿವಸನೂ ರಾತ್ರಿ ಹೊರಟದ್ದಿಲ್ಲ ಆ ನಂತರ.
ಹ್ಞೂ ಹ್ಞೂ
ಅದು ಹೀಗೆ ಆಗ್ತಾ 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 ಸುಮಾರು ವರ್ಷ ಆಯಿತು. ಅಷ್ಟೊತ್ತಿಗೆ ನನ್ನ ಅಪ್ಪಂಗೆ ಅನಾರೋಗ್ಯ ಒಂದು ಸ್ವಲ್ಪ ಕಾಡ್ಲಿಕ್ಕೆ ಶುರುವಾಯಿತು ತೊಂಬತ್ತೆಂಟರ ಮೇಲೆ.
ಹ್ಞೂ
ತೊಂಬತ್ತೆಂಟರಲ್ಲಿ ಅವನಿಗೆ ಪ್ರೊಸ್ಟೇಟ್ ಇದರೊಳಗೆ ಒಂದು ಗಡ್ಡೆ ಆದಾಗ ಅನ್ನಿಸ್ತು. ತೊಂಬತ್ತೆಂಟು ತೊಂಬತ್ತರಲ್ಲಿ ಒಂಬತ್ತು ತೊಂಬತ್ತೆಂಟರಲ್ಲಿ ಆಪ್ರೇಷನ್ ಮಾಡಿಸಿದ್ರು. ಹೊನ್ನಾವರದಲ್ಲಿ ಆಪ್ರೇಷನ್ ಮಾಡಿಸಿದ್ದು. ಮಂಗಳೂರಿನವರು ಅಶೋಕ್ ಪಂಡಿತ್ ಅಂತೇಳಿ ಒಬ್ಬರು ಇವರಿದ್ದರು. ಅವ್ರು ಬಂದು ಆಪ್ರೇಷನ್ ಮಾಡಿದರು. ಆವಾಗ ಸರಿಯಾದ, ಒಂದು ವರ್ಷ ಎರಡು ವರ್ಷ ಎಂತ ಇರಲಿಲ್ಲ. ಆಮೇಲೆ ಸುಮಾರು ಎರಡು ಸಾವಿರ ಹತ್ತತ್ರ ಬಂದ ಎರಡು ಸಾವಿರನೇ ಇಸ್ವಿಲಾಗಿರಬೇಕು ಬಹುಶಃ, ಅವನಿಗೆ ಪ್ರೊಸ್ಟೇಟ್ ಕ್ಯಾನ್ಸರ್ ಅನ್ನೋದು ಗೊತ್ತಾಯಿತು, ಕನ್ಫರ್ಮ್ ಆಯಿತು. ಇಲ್ಲಿ ಹೊನ್ನಾವರದಲ್ಲಿ ರಾಘವೇಂದ್ರ ಹೆಬ್ಬಾರ್ ಅಂಥೇಳಿ ಹಾರ್ಟ್ ಸ್ಪೆಷಲಿಸ್ಟ್ ಇದ್ದರು ಸೆಂಟ್ ಇಗ್ನೇಷಿಯಸಲ್ಲಿ. ಅವರು ಸೊ ಟೆಸ್ಟ್ ಮಾಡಿ ನನಗೆ ಡೌಟ್ ಇದೆ, ಒಂದು ಸಲ ನೀವು ಅವರನ್ನು ಪುಣಾಕ್ಕೆ ಕಳಿಸ್ಕೊಡಿ ಅಂತಂದರು. ಪುಣಾದಲ್ಲಿ ವಿನಯ್ ಕಣ್ಣ ಇದ್ದ, ಅಲ್ಲಿ ಕಳಿಸ್ಕೊಟ್ಟು ಕನ್ಫರ್ಮ್ ಆಯ್ತು ಅದು. ಹಾಗೆ ಅಂತ ಅಪ್ಪ ಬಹುಶಃ ಸಾಯುವಲ್ಲಿವರೆಗೂ ಅವನಿಗೆ ಕ್ಯಾನ್ಸರ್ ಇದೆ ಅಂತ ನಾವು ಯಾರೂ ಗೊತ್ತು ಮಾಡಿಲ್ಲ. ಅಲ್ಲಿ ಭಾಳಷ್ಟು ಸಫರ್ ಆದ. ಅದು ಹೇಗೆ ಅಂತ ಕೇಳಿದ್ರೆ ಅದು ಸರ್, ಆ ಬಹುಶಃ ಆ ನೋವನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ, ಅವನು ಸುಮಾರಂಥ ನೋವನ್ನೆಲ್ಲ ಹೇಳ್ಕೊಳ್ಳೋದಿಲ್ಲ. ಆ ನೋವಿನಲ್ಲಿ ಅವ ಒದ್ದಾಡಿದ್ದು ನೋಡಿದರೆ ನಮಗೆ ಈಗ ಅನ್ನಿಸ್ತದೆ ಅದು ಆ ಪ್ರೊಸ್ಟೇಟ್ ಕ್ಯಾನ್ಸರ್ ಯಾರಿಗೂ ಬೇಡ, ಅದು ಅಂಥ ಪರಮ ಕ್ರೂರ ಕ್ಯಾನ್ಸರ್ ಅಂತ ಅನ್ಸ್ಬಿಡ್ತು ನನಗೆ.
ಹ್ಞೂ ಬೇಡ.
ಆವಾಗ ಒಂದು ದಿವಸ ಅವನಿಗೆ ಹೀಗೆ ಭಾಳ ತ್ರಾಸ ಹಾಕ್ಕೊಂಡಿದ್ದೆ, ನೋವು ನನ್ನ ಹತ್ರ ಕರೆದ, ಮಣಿ ಒಳಗೆ ಬಾರ ಅಂದ. ಅವಲ್ಲಿ ಆಚೆ ರೂಮ್ನಲ್ಲಿ ಮಲಗ್ತಾ ಇದ್ದ. ಎಂಥದ್ದು ಅಂದ. ನನಗೆ ಅದು ನಂದ ರಾಗದ್ದು ಒಂದು ನಂದ ರಾಗ ಹಾಡು ನೀನು ಅಂದ. ನನಗೆ ಜಸ್ಟ್ ಆವಾಗ ಹುಗ್ಗಣ್ಣವರು ಅದು ನಂದ ರಾಗ ಹೇಳ್ಕೊಟ್ಟಿದ್ರು. ಖರೆ ಹೇಳ್ತೇನೆ ಸರ್, ಅವ ಅವತ್ತು ಮಾತ್ರ ನನಗಿಷ್ಟು ತ್ರಾಸಾಯಿತು. ನಾನು ಸುಮಾರು ಆರು ಏಳು ವರ್ಷ ಮೇಲಾಗಿತ್ತು ಮನೇಲಿ ಹಾಡ್ದಿದ್ದೆ.
ಹಾಡಿದೆ.
ಇಷ್ಟು ದಿವಸ ಪ್ರಾಕ್ಟೀಸ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ನೀನು, ಈಗ ಹೆಂಗೆ ನಾನು ಹಾಡ್ಲವ ಹೇಳ ನನ್ನ ಒಳ ಮನಸ್ಸು.
<laughs>
ಆದರೆ ಆ ಪರಿಸ್ಥಿತಿಲಿ ನಾ ಕೇಳುವಂಗೂ ಇಲ್ಲ, ಹೇಳುವಂಗೂ ಇಲ್ಲ.
ಹೇಳುವಾಗಿಲ್ಲ. ಹ್ಞೂ
ಆಯ್ತು ಆಯ್ತು ಹಾಡ್ತೇನೆ ಅಂತಂದೆ. ತಂಬೂರಿ ಹಚ್ಕೊಂಡೆ, ಹಾಡ್ಲಿಕ್ಕೆ ಕೂತಿದ್ದೇನೆ. ಹೀಗೆ ಅವ ಮಂಚ ಮೇಲೆ ಮಲ್ಕೊಂಡ, ಮಲ್ ಮಂಚ ಮೇಲೆ ಕೂತ್ಕೊಂಡು ಹಾಡ್ಲಿಕ್ಕೆ ಶುರು ಮಾಡಿದ್ದೇನೆ. ನನ್ನ ಹತ್ರ ಹಾಡ್ಲಿಕ್ಕೆ ಆಗ್ತಾಯಿಲ್ಲ,
ಹ್ಞೂ
ನನಗೆ ಧ್ವನಿ ಕಟ್ಟು ಬರ್ತಾ ಇದೆ. ಇಷ್ಟು ದಿವಸ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಕೊಡಲಿಲ್ಲ, ಈಗ ಹಾಡು ಹೇಳಿದ್ರೆ ನಾ ಹೆಂಗೆ ಹಾಡಲಿ ಹೇಳಿ ನನ್ನ ಒಳ ಮನಸ್ಸು, ನನ್ನ ಸಂಕಟ, ಅವನಿಗೆ ಅವನ ಸಂಕಟ, ಅವನು ಅಳ್ತಾ ಇದ್ದಾನೆ.
<laughs>
ಬಹುಶಃ ಅದು ಭಾಳ ಹಿಂಗೆ ಸಂಕಟ ಆಗ್ಬಿಡ್ತು ಅವತ್ತು.
ಹಾಂ
ಆಮೇಲೆ ನಾನು ಸರಿ ಮಾಡ್ಕೊಂಡು ಹಾಡಿದೆ. ನನಗೆ ಏನು ಗೊತ್ತಿತ್ತ, ನಾನು ಏನು ಇದು ಮಾಡಿದ್ದೇನೆ ಅದು ಹಾಡಿದೆ. ಅವನಿಗೆ ಖುಷಿ ಆಯಿತು. ಆ ನಂತರ ಅವನು ಈಗ ನಾನು ಮನೇಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಒಂದು ಸ್ವಲ್ಪ ಏನು ಹಾಡಿದ್ರು ಏನೂ ಹೇಳೋದಿಲ್ಲ ಇತ್ತು, ನಾನು ತೊಂದರೆ ಇಲ್ಲ ಇತ್ತು, ನಾನು ಅಷ್ಟೊತ್ತಿಗೆ ನಾನು ಹಾಡ್ತಾ ಇರ್ತಿದ್ದೆ. ಅದು ಆ ಪ್ರೊಸ್ಟೇಟ್ ಕ್ಯಾನ್ಸರ್ ಅನ್ನೋದು ಹೇಗೆ ಬಂತು, ಏನಾಯಿತು ಸರ್ ಕೇಳಿದರೆ, ಅವನಿಗೆ ಮೊದಲಿಕ್ಕೆ ಹಾರ್ಟ್ ಪ್ರಾಬ್ಲಮ್ ಇತ್ತು.
ಹ್ಞೂ
ಹಾರ್ಟ್ ಪ್ರಾಬ್ಲಮ್ ಇತ್ತು, ಹಾರ್ಟಿಗೆ ಸಂಬಂಧಪಟ್ಟು ಗುಳಿಗೆ ತಗೋತಿದ್ದ, ಹಾರ್ಟ್ ಪ್ರಾಬ್ಲಮ್ ಇತ್ತು. ಆ ನಂತರ ಇದು ಈ ಪ್ರಾಸ್ಟೇಟ್ ಕ್ಯಾನ್ಸರ್ ಶುರುವಾದಾಗ ಡಾಕ್ಟ್ರ್ ಏನು ಹೇಳಿದರು, ಇಲ್ಲ ಮತ್ತು ಕೀಮೋ ಮತ್ತು ಯಾವುದು ಬೇಡ, ಯಾಕಂತ ಕೇಳಿದ್ರೆ ಹಾರ್ಟಿದ ಪ್ರಾಬ್ಲಮ್ಮು ಮತ್ತು ಎಪ್ಪತ್ತೈದರ ಮೇಲೆ ಆಗೋ ಆಗಿರೋದ್ರಿಂದ ಸುಮ್ಮನೆ ಅದು ಬೇಡ, ಸದ್ಯಕ್ಕೆ ಹೆಂಗಿರ್ತದೆ ಹಾಗೆ ನೋಡ್ಕೊಂಡು ಹೋಗುವ, ನಾನು ಗು ಇದು ಮಾಡ್ತೇನೆ, ಔಷಧಿ ಮಾಡ್ತೇನೆ ಅಂತೇಳಿ.
ಹ್ಞೂ
ಅದು ಗುಳಿಗೆ ಇಲ್ಲಿ ಸಿಗೋದಿಲ್ಲ, ಪೂಣಾದಿಂದ ತರಿಸ್ಬೇಕು. ಮಾರ್ಫಿನ್ ಅಂತೂ ಒಂದು ಗುಳಿಗೆ, ಹೈಲಿ ಡ್ರಗ್ ಅದು. ಅದನ್ನು ತರಿಸಿ, ಅದು ಆ ಡಾಕ್ಟ್ರು ಇದು ಇರಬೇಕು, ಲೆಟ್ರ್ ಇರಬೇಕು ಒಂದು.
ಪ್ರಿಸ್ಕ್ರಿಪ್ಷನ್.
ಹೌದು.
ಅದು ತಕೊಬಂದು ಅದನ್ನು ತರಿಸಿ ದಿವಸಕ್ಕೆ ಕಾಲು ಮಾತ್ರೆಯಿಂದ ಶುರು ಮಾಡಿದ್ದು ಸರ್. ಅದು ದಿವಸಕ್ಕೆ ಕಾಲು ಮಾತ್ರೆ, ಕಾಲು ಮಾತ್ರೆ ತಕೊಂಡ್ಮೇಲೆ ಹಾ ನಾಳೆ ಗಟ್ಟಿಯ ನಾನು, ಇನ್ನು ಒಂದು ವಾರಕ್ಕೆ ಗಟ್ಟಿ ಹೋಗ್ನ, ಇನ್ನೆಂಥ ತೊಂದರೆ ಇಲ್ಲ ಬಪ್ಪಂಗೆ ಅಂತ ಹೇಳುವ.
ಹ್ಞೂ
ಅದು ನಮಗೆ ಮಾತ್ರ ಗೊತ್ತಿದೆ ಆ ಸಂಕಟಿಗೆ ನೋಡಿ.
ಕರೆಕ್ಟ್.
ಒಂದೊಂದು ತಿಂಗಳಿಗೆ ಒಂದೊಂದು ಭಾಗ ಹೋಗ್ತಾ ಬರೋದು, ಅದನ್ನು ಡಾಕ್ಟ್ರ್ ಹೇಳಿದರು. ಅದು ಫಸ್ಟ್ ಒಂದು ಕಾಲು ಹೋಯ್ತು, ಅದು ಹೇಗೆ ಕಾಲು ಹೇಗಾಗ್ತದೆ ಕೇಳಿದ್ರೆ ಸುಮಾರು ಹೆಚ್ಚು ಕಡಿಮೆ ಪ್ಯಾರಲೈಸಿಸ್ ಅಟ್ಯಾಕ್ ಆದಾಗೆ, ನೀವು ಮುಟ್ಟಿದ್ರೂ ಗೊತ್ತಾಗೋದಿಲ್ಲ ಆ ಮಟ್ಟಿಗೆ.
ಗೊತ್ತಾಗಲ್ಲ.
ಆಮೇಲೆ ಮತ್ತೊಂದು ತಿಂಗಳ ಒಂದೂವರೆ ತಿಂಗಳ ಬಿಟ್ಟು ಇನ್ನೊಂದು ಕಾಲು ಹೋಗೋದು. ಆಮೇಲೆ ಹೊಟ್ಟೆ ಭಾಗ ನಿಧಾನಕ್ಕೆ ಮ್ಯಾಲೆ ಬರ್ತಾ ಬರ್ತಾ ಅದೇನಾಯಿತು, ಪ್ರಾಸ್ಟೇಟ್ ಕ್ಯಾನ್ಸರ್ ಅನ್ನೋದು ಬೋನ್ ಕ್ಯಾನ್ಸರ್ ಆಯಿತು. ಅಂದರೆ ಪ್ರತಿ ವಾರ ಮ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದೆ ಆ ಹಂತದಲ್ಲಿ. ಅಲ್ಲಿ ಬೋನ್ ಕ್ಯಾನ್ಸರ್ ಅನ್ನೋದು ಆವಾಗ ಡಾಕ್ಟ್ರ್ ಹೇಳಿದ್ದು, ಯಾವುದೇ ಕಾರಣಕ್ಕೂ ಬೀಳಲಿಕ್ಕೆ ಕೊಡಬೇಡಿ, ಬಿದ್ದ ಅಂತಂದರೆ ಎಲುಬು ಮುರಿತದ್ರೆ. ಅವನಿಗೆ ಹೇಗಾಗಿತ್ತು ಅಂದರೆ ಹಿಂಗೆ ನಿಧಾನಕ್ಕೆ ಏಳಿಸ್ಬೇಕಾಗಿತ್ತು, ನಿಧಾನಕ್ಕೆ ಬಿಡಬೇಕಾಗಿತ್ತು. ಒಂದೇ ಒಂದು ಚೂರು ಅವನ ಏಳಿಸಿ ಕೂರಿಸಿ ಮಾಡೋಲ್ಲ ಇದಾಯಿತು ಅಂದರೆ ಕೂಗೋ.
ಹೆಚ್ಚು ಕಮ್ಮಿ ಹೌದು, ವಿಪರೀತ ನೋವು,
ಹೌದು ಹೌದು, ವಿಪರೀತ ನೋವು. ಅದು ಆ ನೋವಿಗೆ ಶಾಖ ಕೊಡುವ ನಾನು. ನೀವು ನಂಬ್ತೀರ ಇಲ್ಲ ಸರ, ಒಂದು ದಿವಸ ರಾತ್ರಿ ಬೆಳಗುವರೆಗೆ ನಾವು ಪಾಳಿ ಮೇಲೆ ಶಾಖ ಕೊಟ್ಟಿದ್ದೇವೆ.
ಹ್ಞೂ
ನನ್ನ ಎರಡು ಜನ ಅಕ್ಕಂದಿರು, ನಾನು, ನನ್ನ ತಾಯಿಯವರು, ಒಬ್ಬರು ಮಲಗಿದಾಗ ಒಬ್ಬರು ಬರೋದು, ಒಬ್ಬರು ಮಲಗಿದಾಗ ಒಬ್ಬರು ಬರೋದು. ರಾತ್ರಿ ಬೆಳಗುವರೆಗೆ ಶಾಖ ತಗೊಂಡಿದ್ದಾನೆ. ಅಷ್ಟರ ಮಟ್ಟಿಗೆ ಅದು
ಯಾ
ಬೆನ್ನು ಬೆನ್ನು ಅಂತಿದ್ದ, ವಿಪರೀತ ಬೆನ್ನು ತಡ್ಕೊಳ್ಳಿಕ್ಕಾಗೋದಿಲ್ಲ ಅಂತೇಳಿ. ಆ ನಂತರ ನಮಗೆ ಇಲ್ಲಿ ಏನು ನಮ್ಮ ಈ ಮನೆಯಲ್ಲಿ ಏನು ಸಾಧ್ಯ ಇದೆ ಅದು ಮಾಡಿಕೊಂಡು ಆಮೇಲೆ ಇದು ಕಾಸರಗೋಡು ಹಾಸ್ಪಿಟ್ಲಿಗೆ ಹಾಕಿದ್ವಿ. ಸ್ವಲ್ಪ ಇಲ್ಲಿ ಏನಾಯಿತು, ನಾವು ಇಲ್ಲಿ ಹಾಸಿಗೆ ಮೇಲೆ ಮಲಗಿಸಿದ್ದಿಲ್ಲ ಸರ, ಬೆಡ್ ಸೋರ್ ಆಗಿಬಿಡ್ತು. ಒಂದು ಸ್ವಲ್ಪ ಬೆನ್ನ ಮೇಲೆ ಒಂದೆರಡು ಸಣ್ಣ ಸಣ್ಣದು ಇದಾಗ ಆದ. ಆಮೇಲೆ ಅಲ್ಲಿ ಕೇಳಿಕೊಂಡು ಅಲ್ಲಿ ಮಹೇಶ್ ಪಂಡಿತ್ ಅಂತ ಒಬ್ಬರಿದ್ದರು ಅಲ್ಲಿ ಸ್ನೇಹಕುಂಜದಲ್ಲಿ, ಅಲ್ಲಿ ಅವ್ರನ್ನ ಕೇಳಿಕೊಂಡು ಸೀದಾ ಅಲ್ಲಿ ತಗೊಂಡಾಗ ಹಾಕಿದ್ವಿ. ಅಲ್ಲೊಂದು ತಿಂಗಳ ಒಂದೂವರೆ ತಿಂಗಳ ಅಲ್ಲಿ ಟ್ರೀಟ್ಮೆಂಟ್ ಮಾಡಿ ಏನಿಲ್ಲ, ಅವ್ರು ಡಾಕ್ಟ್ರು ಫಸ್ಟಿಗೆ ಹೇಳಿದರು, ಹೆಬ್ಬಾರ್ ಡಾಕ್ಟ್ರು, ಯಾಕೆ ಕೇಳಿದ್ರೆ ಇವು ನನಗೆ ಮನೆ ಇರ್ಲಿಕ್ಕೆ ಕೊಡೋದಿಲ್ಲ, ವಾರದಲ್ಲಿ ಎರಡು ಸತಿ ಡಾಕ್ಟ್ರ್ ಇದ್ದಲ್ಲಿ ಹೋಗಿ ಬರಬೇಕು ನಾನು, ನನಗೆ ಇವತ್ತು ನೋವು ಹೆಚ್ಚಾಗಿದೆ ಎಂತ ಮಾಡೋಕ್ಕೂ ಕೇಳ್ಕವ, ನನಗೆ ಇವತ್ತು ನೋವು ಹೆಚ್ಚಾಗಿದೆ ಎಂತ ಮಾಡೋಕ್ಕೂ ಕೇಳ್ಕವ.
ಅಂದರೆ ನೋವು ಹೆಚ್ಚಾಗ್ತಾನೇ ಇದೆ, ಅದು ಕಡಿಮೆ ಆಗೋ ಪ್ರಶ್ನೆ ಇಲ್ಲ.
ಹೌದು, ನೋವು ಹೆಚ್ಚಾಗ್ತಾ ಇದೆ, ಇಲ್ಲ ಸಾಧ್ಯನೇ ಇಲ್ಲ. ಆ ಕಾ ಒಂದು ಕಾಲುಗಳಿಗೆ ಅರ್ಧ ಗುಳಿಗೆ ಮಾಡಿದ್ರೆ ಒಂದು ನಾಲ್ಕು ದಿವ್ಸ ಕಡಿಮೆ, ಒಂದು ಎಂಟು ದಿವ್ಸ ಕಡಿಮೆ, ಮತ್ತೆ ತಿರ್ಗಾ ನೋವು, ಮತ್ತೆ ಅದಕ್ಕೂ ಜಾಸ್ತಿ.
ಹ್ಞೂ
ಆಮೇಲೆ ಅದು ಡಾಕ್ಟ್ರ್ ಹೇಳಿದರು, ನೀವು ಒಂದು ಕೆಲಸ ಮಾಡಿ, ಈ ನಿಮ್ಮ ಹತ್ರ ಅವು ನೋವು ತ ನೋಡ್ಲಿಕ್ಕಾಗೋದಿಲ್ಲ ಆದರೆ ಹಾರ್ಟಿನ ಗುಳಿಗೆ ಬಿಟ್ಬಿಡಿ, ಬ್ಯಾಗ್ ಹೋಗ್ತಾರೆ ಅವರು. ಕೊನೆಗಂದೆ ಸಾಧ್ಯನೇ ಇಲ್ಲ, ಈ ಜನ್ಮದಲ್ಲಿ ಸಾಧ್ಯ ನನ್ನ ಹತ್ರ ಬಿಡಲಿಕ್ಕೆ, ಏ ಸಾಧ್ಯನೇ ಇಲ್ಲ.
ಅದ್ಯಾರು ಮಾಡಲಿಕ್ಕಾಗತ್ತೆ?
ಅದು ಕೊಡೋದು ಕೊಡ್ತೇನೆ, ಅದು ನೋವು ಬೇಕಾದ್ರೆ ಎಷ್ಟು ಬರ್ತಿರಲಿ, ಅದು ಏನು ಮಾಡ್ಬೇಕು ನಾನು ಮಾಡ್ತೇನೆ, ಆದರೆ ಹಂಗಿನ ಕೆಲಸ ಮಾಡಿದ್ರೆ ಸಾಧ್ಯನೇ ಇಲ್ಲ ಅಂತಂದ್ರೆ. ಪಾಪ ಅವ್ರು ನಮ್ಮ ತಾಪತ್ರಯ ನೋಡ್ಕೊಂಡು ಹೇಳಿದ್ದು ಅದೇನೋ.
ಹೌದು.
ಕೊನೆಗೆ ಅಲ್ಲಿ ಕಾಸರಗೋಡು ಹಾಸ್ಪಿಟ್ಲಿಗೆ ಹಾಕಿದಾಗ ಮತ್ತು ಹೆಬ್ಬಾರ ಬಂದರು. ಆವಾಗ ಏನಾಗಿತ್ತು, ಒಂದು ಸ್ವಲ್ಪ ಕಣ್ಣೆಲ್ಲ ಮಂಜಾಗ್ತಾ ಬಂದಿತ್ತು ಅವನಿಗೆ, ಒಂದು ಸ್ವಲ್ಪ ಹಳದಿ ಆಗ್ತಾ ಬಂದಿತ್ತು. ಅಂದರೆ ಆವಾಗ ಕಾಲು ಅರ್ಧದಿಂದ ದಿವಸ ಅರ್ಧ ಕಾಲಿಂದ ಹಿಡಿದು ದಿವಸಕ್ಕೆ ಎರಡು ಗುಳಿಗೆವರೆಗೆ ಹೋಗಿದ್ದ. ಬೆಳಿಗ್ಗೆ ಒಂದು, ಸಂಜೆ ಒಂದು ಮಾರ್ಫಿನ್ ಗುಳಿಗೆ ಸರ್ ಅದು.
ಅಯ್ಯೋ, ಭಾರಿ ಡೇಂಜರು.
ಬೆಳಿಗ್ಗೆ ಒಂದು, ಸಂಜೆ ಒಂದು ಗುಳಿಗೆ. ಅದು ಮತ್ತೆ ಕಿಡ್ನಿಗೆ ಇಫೆಕ್ಟ್ ಆಗಿದ್ದು ಇದು ಕ್ಯಾಥೆಟ್ರಲ್ಲಿ ಹಾಕಿ ಪೈಪ್ ಹಾಕಿಟ್ಟಿದ್ರು. ಕೊನೆಗೆ ಆವಾಗ ಹೇಳಿದರು, ಇನ್ನು ನೀವು ಹಾರ್ಟಿನ ಗುಳಿಗೆ ಕೊಡಿ ಬೀಡಿ, ಅದು ತಾಗೋದಿಲ್ಲ ಅವರಿಗೆ, ಆ ಗುಳಿಗೆಯಲ್ಲಿ ಅವರಿಗೆ ಏನೂ ಇಫೆಕ್ಟ್ ಆಗೋದಿಲ್ಲ, ಬಿಟ್ಬಿಡಿ ಇನ್ನು ಸುಮ್ಮನೆ, ಅವರು ಆರಾಮ್ಸೆ ಇರಲಿ, ಬಿಟ್ಬಿಡಿ ನೀವು, ಅದು ಇನ್ನು ಏನೂ ತಾಗೋದಿಲ್ಲ ಅವರಿಗೆ ಅಂತ.
ಬಿಡಿ.
ಅದೇನಾಗಿತ್ತು ಸರ್, ನಾನು ಡ್ರಾಪ್ಔಟ್ ಆದಮೇಲೆ ಹತ್ತು ವರ್ಷ ನಂತರ ಮತ್ತೆ ಎಸ್ ಎಲ್ ಸಿ ಎಕ್ಸಾಮ್ ಕಟ್ಟಿದೆ.
ಹ್ಞೂ
ಹತ್ತು ವರ್ಷ ನಂತರ
ಹ್ಞೂ ಹ್ಞೂ
ಅದು ರಿಸಲ್ಟ್ ಬಂದಿತ್ತು, ಸರ್ಟಿಫಿಕೇಟ್ ಸಿಕ್ಕಿತ್ತು. ತಕೋಗಿ ತೋರಿಸಿದೆ, ಹಾಂ ನಾ ಪಾಸಾಯಿದ್ನೋ ಮತ್ತೆ ಅಂದೆ.
ಹಾಂ
ಕಾಸರಗೋಡಲ್ಲಿ ಇರ್ಬೇಕಿದ್ರಿ.
ಹಾಂ
ಹಾಂ ಪಾಸಾದ್ಯಾ, ಹೆಂಗೆ ಪಾಸಾದ್ಯೋ ಕೇಳ್ದ. ಏ ಇಲ್ಲೇ ಬರ್ದೆ ಪಾಸಾಗಿದೆ ಮತ್ತೆ ಅರೇ ಅಂದೆ.
ಹಾಂ
ಅವನಿಗೆ ಅದೊಂದು ಖುಷಿ ಆಯ್ತು. ಆದ್ರೆ ನನಗೆ ಒಂದು ಇದಿದ್ದದ್ದು ಅದಕ್ಕಿಂತ ಹೆಚ್ಚಿಗೆ ಆಕಾಶವಾಣಿ ಬಿ ಹೈ ಗ್ರೇಡಿದ್ದು ಬರಬೇಕಾಗಿತ್ತು. ನಾನು ಆವಾಗ ಬಿ ಹೈ ಗ್ರೇಡಿದು ಆಡಿಷನ್ ಮುಗ್ದಿತ್ತು. ಆಡಿಷನ್ ಮುಗಿದು ಒಂದೂವರೆ ವರ್ಷದ ಮೇಲೆ ರಿಸಲ್ಟ್ ಬಂತು. ತಂದೆಯವರು ಡಿಸೆಂಬರಲ್ಲಿ ತೀರ್ಕೊಂಡಿದ್ದಾರೆ. ನನಗೆ ರಿಸಲ್ಟ್ ಸರ್ಟಿಫಿಕೇಟ್ ಸಿಕ್ಕಿದ್ದು ಜನವರಿಲಿ.
ಓ ದೇವ್ರೆ,
ನನಗೆ ಅದು ಆಸೆ ಇತ್ತು, ಒಂದು ತಿಂಗಳ ಮೊದಲು ನನಗೆ ಆ ಸರ್ಟಿಫಿಕೇಟ್ ಸಿಕ್ಕಿದ್ರೆ
ಅದೇ ಅದೇ ಭಾಳ ಸಂತೋಷದಿಂದ
ಹಾಂ ಭಾಳ ಖುಷಿಯಿಂದ ಹೊರಡ್ತಿದ್ದ.
ಹೊರಡ್ತಿದ್ರು.
ನನಗೆ ಅದೊಂದು ಆಸೆ ಇತ್ತು, ಅದೊಂದು ಸರ್ಟಿಫಿಕೇಟ್ ಬರಲಿ, ಅದೊಂದು ಸರ್ಟಿಫಿಕೇಟ್ ಬರಲಿ. ಆದರೆ ಅವನು ಹೋಗೋ ಕಾಲಕ್ಕೆ ನಾನು ಭಾಳಷ್ಟು ದೇವಸ್ಥಾನ ಶಿಕ್ಷಕದ ದೇವರಿಗೆ ಎಲ್ಲೆಲ್ಲ ಆಯ್ತು ಅಲ್ಲಿ ದಿವಸ ದೇವ್ರಿಗೆ ಪೂಜೆ ಮಾಡಿ ಹೋಗೋಂಗೆ ಆದಷ್ಟು ಬೇಗ ನನ್ನ ಅಪ್ಪನ ತಗೊಂಡು ಹೋಗು. ಯಾಕೆಂತ ಕೇಳಿದ್ರೆ ನಮಗೆ ವಾಗತಿ ಮಾಡೋಕ್ಕಿಂತ ಹೆಚ್ಚಿಗೆ ಆ ನರಳಾಟ ನೋಡ್ಲಿಕ್ಕೆ ಆಗೋದಿಲ್ಲ ಸರ್.
ಆ ನೋವು.
ಎರಡು ವರ್ಷ ಅದು ಹಸೆ ಮೇಲೆ ನರಳಾಟ ಇದೆಯಲ್ಲ, ಅದು ಸಾಧ್ಯನೇ ಇಲ್ಲ ನೋಡಲಿಕ್ಕೆ. ಹಾಗಾಗಿ ನಾನು ಕಂಡು ಕಂಡು ದೇವರಿಗೆ, ಮನೆ ದೇವರಿಗೆ ಒಟ್ಟಕ್ಕೂ ಆದಷ್ಟು ಬೇಗ ನನ್ನ ಅಪ್ಪನ ಕರ್ಕೊಂಡು ಹೋಗು, ನನ್ನ ಹತ್ರ ಇನ್ನೂ ಸಾಧ್ಯ ಇಲ್ಲ, ಅದು ನೋಡಲಿಕ್ಕೂ ಸಾಧ್ಯ ಇಲ್ಲ, ನನ್ನ ಹತ್ರ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಯಾಕೆಂತ ಕೇಳಿದ್ರೆ ಅವನು ಏಳಿಸ್ಬೇಕಿದ್ರು ಅಯ್ಯೋ ಅಳು, ಮಲಗಿಸ್ಬೇಕಿದ್ರು ಅಯ್ಯೋ ಅಳು, ಅಷ್ಟರ ಮಟ್ಟಿಗೆ.
ಹೌದಪ್ಪ,
ಏನೋ ಎರಡು ಸಾವಿರದ ನಾನು ಆಮೇಲೆ ಎರಡು ಸಾವಿರ ಹತ್ತು ತೊಂಬತ್ತೈದರಿಂದ ಎರಡು ಸಾವಿರದ ಅಂಚಲ್ಲಿ ಬರುವಾಗ ನಾನು ಈ ಡೈರಿದು ಬಿಟ್ಬಿಟ್ಟಿದ್ದೆ.
ಹ್ಞೂ
ಡೈರಿದು ಬಿಟ್ಬಿಟ್ಟಿದ್ದೆ ಅಂದರೆ ನನಗೆ ಕೊಟ್ಟಿಗೆಯಲ್ಲಿ ವಿಪರೀತ ಹೊಡೆತ ಬರ್ಲಿಕ್ಕೆ ಶುರುವಾಯಿತು.
ಸಾಯ್ಲಿಕ್ಕೆ ಸರ್.
ಹೌದು, ಅಂದರೆ ಒಂದೇ ದಿವಸ ಎರಡೆರಡು ದನ ಸತ್ಬಿಡ್ತು. ರಾತ್ರಿ ಬೆಳಗಾಗೋದ್ರೊಳಗೆ, ಇದು ರಾತ್ರಿ ಕೊಟ್ಟಿಗೆಯಲ್ಲಿ ಸರಿ ಕಟ್ಟಿಟ್ಟು ದನ ಬೆಳಗಾಗೋದ್ರೊಳಗೆ ಒಂದೇ ದಿವಸ ಎರಡು ದನ. ನಾ ಆವಾಗ ನಮ್ಮಲ್ಲಿ ಒಂದು ಹದಿನೈದು ಇಪ್ಪತ್ತು ಮೇಲೆ ದ ದನ ಇತ್ತು. ಒಂದು ಐದಾರು ಜರ್ಸಿ ದನ, ಎರಡು ಎಮ್ಮೆ, ಬಾಕಿ ಎಲ್ಲ ಊರು ದನ. ಒಂದೇ ದಿವಸ ಎರಡು ದನ ಸತ್ವು. ಅದಾದಮೇಲೆ ಒಂದು ಹದಿನೈದು ದಿವಸ ಅಂತರದಲ್ಲಿ ಒಂದೊಂದು ಹಂಗೆ ಸಾಯೋದು, ಏನು ಅಂತ ಗೊತ್ತಾಗೋದಿಲ್ಲ.
ಅರೆ ರೀ,
ಅದು ಒಂದು ದನಕ್ಕೆ ಎಂತಾಗ್ಬಿಡ್ತು, ಗಡ್ಡದ ಈ ಕುತ್ತಿಗೆ ಹತ್ತಿರ ಒಂದು ಬಾವಾದಂಗೆ ಆಗಿ ಅದು ಒಡೆದು ಅದಕ್ಕೆ ಕ್ಯಾನ್ಸರ್ ಆಗ್ಬಿಡ್ತು. ಹಿಂದೆ ನನ್ನ ಹತ್ರ ಇದು ಆಗೋದಿಲ್ಲ ಅಂತ ಗ್ರಹಿಸ್ಕೊಂಡು, ನೀವು ನಂಬ್ತೀರಾ ಇಲ್ಲ ಸರ, ಆರು ತಿಂಗಳ ಅಂತರದಲ್ಲಿ ಹುಟ್ಟದಷ್ಟ ಕೊಟ್ಟಾಕಿದ್ದೇನೆ. ಎಷ್ಟು ನೀವು ಒಂದು ಐದಾರು ಸಾವಿರ ರೂಪಾಯಿ ಹೋಗುವ ಆಗಿನ ಕಾಲದಲ್ಲಿ, ನಾ ಇಪ್ಪತ್ತೈದು ವರ್ಷ ಹಿಂದಿನ ಸುದ್ದಿ ನಾ ಹೇಳ್ತಾ ಇದ್ದಿದ್ದು, ಆಗಿನ ಕಾಲದಲ್ಲಿ ಒಂದು ಐದಾರು ಸಾವಿರ ರೂಪಾಯಿ ಹೋಗೋ ದನನ ಒಂದು ಒಂದೂವರೆ ಸಾವಿರ ರೂಪಾಯಿಗೆ ಹಿಂಗೆ ಕೇಳಿ ಕೇಳಿದವರಿಗೆ ತಗೊಂಡು ತಗೊಂಡು, ಅಂದರೆ ನನಗೊಂದು ಆ ದನ ಬಚಾವಾಗಬೇಕು, ಇನ್ನೊಂದು ದನಕ್ಕೆ ಕೊಟ್ಟಿಗೆಲಿದ್ದು ಹೊಡೆತ ತಪ್ಪಬೇಕು.
ಇಲ್ಲಿದ್ದರೆ ಅದು ಸತ್ತೋಗ್ತದೆ ಅನ್ನೋ ಭಯ.
ಹೌದು ಹೌದು. ಅದು ಏನಾಯಿತು ಆಮೇಲೆ ಹೇಳ್ತಾರಲ್ಲ, ನಮ್ಮಲ್ಲಿ ಒಂದು ಕೊಟ್ಟಿಗೆ ಸಾಕೋದು ಯಾಕೆ ಕೇಳಿದರೆ, ಮನೆಗೆ ಬರುವ ಏನೇ ಕೆಟ್ಟದ್ದು ಆಗುವಂಥ ಪೂರ್ವದಲ್ಲಿ ಮನೆಗೆ ಕೊಟ್ಟಿಗೆಯಲ್ಲಿ ಸೂಚನೆ ಆಗ್ತದೆ. ಇದು ನನ್ನ ಜೀವನದಲ್ಲಿ ಪಕ್ಕಾ ಆಗಿದ್ದಿದ್ದು. ನನ್ನ ಅಪ್ಪನಿಗೆ ಕ್ಯಾನ್ಸರು ಅಂತ ಆಗೋ ಪೂರ್ವದಲ್ಲಿ ನನ್ನ ಕೊಟ್ಟಿಗೆ ಆಯಿತು.
ಈ ಘಟನೆ ಆಗಿದೆ.
ಹೌದು, ಈ ಘಟನೆ ಕೊಟ್ಟಿಗೆಲಾಗಿದ್ದು. ಆಮೇಲೆ ನನ್ನ ಅಪ್ಪನಿಗೆ ಶುರುವಾಯ್ತು. ಆವಾಗ ನಾನು ದನದ ಕಂಪ್ಲೀಟ್ ಬಂದ್ ಮಾಡಿ ಅರಂಗಡಿಲಿ ಶ್ರೀ ಕರಿಕಾನ ಪರಮೇಶ್ವರಿ ಸಂಗೀತ ವಿದ್ಯಾಲಯ ಅನ್ನೋದನ್ನು ಎರಡು ಸಾವಿರದ ಎರಡು ಸಾವಿರ ಇಸ್ವಿ ಆಗಸ್ಟ್ ಮೂರನೇ ತಾರೀಕಿಗೆ ಶುರು ಮಾಡಿದೆ. ನಮ್ಮ ಎಸ್ ಜಿ ಭಟ್ರ ಮನೆಯಲ್ಲಿ ಟೀಚರ್ ಇದ್ದರು ಪಾಪ ಅವರು, ನಿಮ್ಮದು ಇದು ಸ್ಯಾಂಟ್ ಥಾಮಸಲ್ಲಿ, ಅವರೇ ದೀಪ ಹಚ್ಚಿ ಉದ್ಘಾಟನೆ ಮಾಡಿಕೊಟ್ರು.
ಹ್ಞೂ
ಆವಾಗ ಒಂದು ನಾವು ಸ್ಟಾರ್ಟಿಂಗ್ ಒಂದು ಏಳೆಂಟು ಜನ ಹಿಂಗೆ ಇಲ್ಲಿಂದ ಶುರುವಾಗಿದ್ದದು ಸಿಂಗ್ ಸಂಗೀತ ವಿದ್ಯಾಲಯ.
ಹ್ಞೂ
ಅದು ಸುಮಾರು ಒಂದು ಮೂರು ನಾಲ್ಕು ವರ್ಷದಷ್ಟು ಹೊತ್ತಿಗೆ ಒಂದು ನಲ್ವತ್ತು ನಲ್ವತ್ತೈದು ಜನ ವಿದ್ಯಾರ್ಥಿಗಳ ಈ ಹಳ್ಳಿ ಮೇಲೆ ಹಳ್ಳಿ ಮೇಲೆ ಒಂದು ನಲ್ವತ್ತು ನಲ್ವತ್ತೈದಷ್ಟು ಜನ ವಿದ್ಯಾರ್ಥಿಗಳು ಬಂದರು. ವಾರದಲ್ಲಿ ಒಂದು ದಿವಸ ಹೀಗೆ ಅಂದ್ಕೊಂಡಿದ್ದ ಕ್ಲಾಸು ಏಳು ದಿವಸನೂ ಕಂಟಿನ್ಯೂ, ಮೂರುವರೆ ಮೇ ನಾಲ್ಕು ಗಂಟೆಯಿಂದ ಶುರು, ರಾತ್ರಿ ಎಂಟು ಎಂಟೂವರೆ ತನಕ. ಟೈಮ್ ಇಲ್ಲ ಅದಕ್ಕೆ, ಮುಗಿಸ್ಲಿಕ್ಕೆ ಟೈಮ್ ಇಲ್ಲ, ಶುರು ಮಾಡ್ಲಿಕ್ಕೆ ಒಂದು ಟೈಮ್ ಇತ್ತು, ಮುಗಿಸ್ಲಿಕ್ಕೆ ಟೈಮ್ ಇಲ್ಲ, ಕಂಟಿನ್ಯೂ.
ಹ್ಞೂ
ಆಮೇಲೆ ನನಗೆ ಈ ಕೊಟ್ಟಿಗೆಯಲ್ಲಿ ಬಂದು ಹೊಡೆತವನು ಸರಿ ದಿವ್ಸ್ಬೇಕಲ್ಲ, ಏನಾದ್ರು ಸರಿ ದಿವ್ಸ್ಬಲ್ಲ.
ಹೌದಪ್ಪ.
ಆರ್ ಎನ್ ಡಿ ಕ್ಲಾಸ್ ಆಯಿತು. ಆರ್ ಎನ್ ಡಿ ಕ್ಲಾಸ್ ಇದು ಮಾಡಿದ್ಮೇಲೆ ಆಮೇಲೆ ಕುಮಟ ನಿನಾದಕ್ಕೆ ಬಾ ಅಂತಂದರು. ನಮ್ಮ ಹುಗ್ಗಣ್ಣವರೇ ನಡೆಸ್ತಾ ಇದ್ದ ಕ್ಲಾಸ್ ಆಗಿತ್ತು. ತಮ್ಮ ಇಲ್ಲಿ ಬಾ ನೀನು, ವಾರಕ್ಕೆ ಒಂದು ದಿವಸ ಅಲ್ಲಿ ಬಾ, ಒಂದೇ ಅಲ್ಲ ಆದಿತ್ಯವಾರ ಅಲ್ಲೋದೆ. ಆಮೇಲೆ ಅದಾದಮೇಲೆ ಮೂರೂರು ಪ್ರಗತಿಗೆ ಒಂದು ಆರು ತಿಂಗಳ ಹೋದೆ. ಆಮೇಲೆ ಅದಾದ ನಂತರ ಬಾಡ ಜನತಾ ವಿದ್ಯಾಲಯಕ್ಕೊಂದು ವರ್ಷ ಸುಮಾರು ಹೋದೆ.
ಹ್ಞೂ.
ಆಮೇಲೆ ಇದು ಅಷ್ಟು ಇದನ್ನು ಆಮೇಲೆ ಬಿಟ್ಕೋತ ಬಿಟ್ಕೋತ ಬಂದೆ. ಕಾರಣ ಅಂತ ಕೇಳಿದರೆ ನನ್ನ ಅಪ್ಪನಿಗೆ ಜಾಸ್ತಿ ಆಗ್ತಾ ಬಂತು ಇದು ಕ್ಯಾನ್ಸರ್ ಅನ್ನೋದು. ಸ್ವಲ್ಪ ತೀವ್ರತೆ ಪಡ್ಕೋತ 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 ಬಂದಾಗ ನನಗೆ ಅವನ ಹತ್ತಿರ ಇರಬೇಕಾಗಿತ್ತು ಜಾಸ್ತಿ ಟೈಮ್. ಹಾಗಾಗಿ ನಿಧಾನಕ್ಕೆಲ್ಲ ಕ್ಲಾಸನ್ನು ಬಿಟ್ಟು ಬರೀ ಆರ್ ಎನ್ ಡಿ ಕ್ಲಾಸನ್ನು ಮಾತ್ರ ಉಳಿಸ್ಕೊಂಡು ಎರಡು ಸಾವಿರದ ಮೂರು ಡಿಸೆಂಬರ್ ಮೂರಕ್ಕೆ ನನ್ನ ಅಪ್ಪನ ಇದಾಗ್ತದೆ, ದೇಹಾಂತ್ಯ ಆಗ್ತದೆ.
ದೇಹಾಂತ್ಯ.
ಆದರೆ ನನಗದೇ ನನಗೆ ಇವತ್ತಿಗೂ ನಾನು ಆ ನಾನು ಅಂತಲ್ಲ, ನಮ್ಮಲ್ಲ ಅವನು ಹಾಕೊಟ್ಟು ಫೌಂಡೇಶನ್ ನಾವು ಜೀವನ ಮಾಡ್ತಾ ಇದ್ದೇವೆ ಬಿಟ್ಟರೆ, ಈ ಸಂಗೀತ ಬಿಟ್ಟರೆ ನಾವು KalabaghGovindaHegde ಮಕ್ಕಳೇ ಬಿಟ್ಟರೆ ಬಾಕಿ ಯಾರೂ ಅಲ್ಲ.
<laughs>
ಖಂಡಿತವಾಗಿಯೂ ನಾವು ಈ ಸಾದಾ ಜೀರೋನೇ ಸಂಗೀತ ಒಂದು ಇದೆ, ನಾವು ಬಚಾವ್ ಹಾಕ್ಕೊಂಡಿದ್ದೇವೆ. ಅದಕ್ಕೆ ನಮ್ಮ ಇವತ್ತು ನಾವು ಒಂಬತ್ತು ಜನ ನಾವು ನಾವೇನಾದ್ರು ಜೀವನ ಮಾಡ್ತಾ ಇದ್ದೇವೆ ಅಂತಂದ್ರೆ ನಾವು ಸಂಗೀತದಿಂದಲೇ. ನಾವೊಂದು ತುತ್ತು ನಾವು ಏನೋ ದಿವಸಕ್ಕೂ ಏನೋ ಒಂದು ಊಟ ಮಾಡ್ತಾ ಇದೆ ಇದ್ದೆ ಇದ್ದೇವೆ ಅಂತಂದ್ರೆ ಸಂಗೀತದಿಂದಲೇ, ಅದು ಬಿಟ್ಟು ಬೇರೆ ಇಲ್ಲ ನಮಗೆ. ಬೇರೆ ದಂಡ ಕೈ ಹಿಡಿಯೋದೇ ಇಲ್ಲ.
ಗೊತ್ತಾಯ್ತು. ಅದಕ್ಕೆ ಈ ಕೊಟ್ಟಿಗೆನೇ ಸಾಕ್ಷಿ.
ಹೌದೌದು, ಖಂಡಿತ ಸಾಧ್ಯನೇ ಇಲ್ಲ. ನಾನಂತೂ ಸುಮಾರು ಏನೇನೋ ಮಾಡಬೇಕು ಅಂತ ಏನೇನೋ ಮಾಡಿದೆ, ಯಾವುದೂ ಕೈ ಹಿಡಿಯೋದಿಲ್ಲ. ಕೊನೆಗೆ ಒಪ್ಕೊಂಡಿದ್ದು, ಇಲ್ಲ ಇದು ನಮಗೆ ಒಂದು ಸಂಗೀತ ಹಾಡೋದು, ಸಂಗೀತ ಕಲಿಸೋದು, ಇದು ನಮ್ಗೆ ಹಾ ಈ ಜನ್ಮದಲ್ಲಿ ನಮಗೆ ಇದೇ, ಇನ್ನು ಬೇರೆ ಇಲ್ಲ ಅನ್ನೋವಂಥ ಒಂದು ಹಂತಕ್ಕೆ ಬಂದ್ಬಿಟ್ಟಿದ್ದೇನೆ ನಾನು.
ಅಷ್ಟೇ.